Prajwalrevanna ಅಶ್ಲೀಲ ವಿಡಿಯೋ ಕೇಸಿಗೆ ಸಂಬಂಧಿಸಿದಂತೆ ತಪ್ಪಿತಸ್ಥರ ಬಂಧನಕ್ಕೆ ಪಕ್ಷ ಎಂಬುದು ಬರಲ್ಲ. ಈ ಕೇಸಲ್ಲಿ ಭಾಗಿಯಾಗಿರುವುದು ಕಂಡುಬಂದರೆ ಅಂತವರನ್ನ ಬಂಧಿಸಲಾಗುತ್ತೆ ಎಂದು ಸಚಿವ ಡಾಕ್ಟರ್ ಜಿ ಪರಮೇಶ್ವರ ಹೇಳಿದ್ದಾರೆ. ಸದಾಶಿವನಗರದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್, ಜನತಾದಳ, ಬಿಜೆಪಿ ಎಂಬುದಕ್ಕಿಂತ ಹೆಚ್ಚಾಗಿ ಈ ಕೇಸಿನಲ್ಲಿ ಯಾರು ಭಾಗಿಯಾಗಿರುವುದು ಕಂಡುಬರುತ್ತದೆಯೋ ಅಂತವರನ್ನ ಬಂಧಿಸಿ ವಿಚಾರಣೆ ನಡೆಸಲಾಗುತ್ತೆ. ಈಗಾಗಲೇ ಈ ಕೇಸಲ್ಲಿ ಹನ್ನೊಂದರಿಂದ ಹನ್ನೆರಡು ಮಂದಿಯನ್ನ ಬಂಧಿಸಲಾಗಿದೆ ಎಂದರು.
ಸರ್, ಪ್ರಜ್ವಲ್ ರೇವಣ್ಣ ಅವರು ಡೇಟ್ ಕೊಟ್ಟಿದ್ದಾರೆ ಸರ್, ಬರ್ತೀನಿ ಅಂತೇಳಿ.
ಪ್ರಜ್ವಲ್
ಟಿಕೆಟ್ ಕೂಡ ಬುಕ್ ಆಗಿದೆ ಸರ್.
ಟಿಕೆಟ್ ಬುಕ್ ಆಗಿದೆ ಸರ್, ನಾಳೆ ಹನ್ನೆರಡುವರೆಗೆ ಮಧ್ಯರಾತ್ರಿ ಬರ್ತಾರಂತೆ ಸರ್, ಶುಕ್ರವಾರ.
ಏನು ಅವ್ರನ್ನ ಏರ್ಪೋರ್ಟಲ್ಲೇ ಅರೆಸ್ಟ್ ಮಾಡ್ತೀರಾ, ಇಲ್ಲಿ ತಾತನ ಆಶೀರ್ವಾದ ತಗೊಳ್ಳೋ ತನಕ ಬಿಡ್ತಾರಾ ಸರ್ ಪೊಲೀಸರು?
ಇಲ್ಲ, ಅವರು ಈಗಾಗಲೇ ಎಲ್ಲ ರೀತಿಯ ಕ್ರಮ ತಗೊಳ್ಳೇಬೇಕಲ್ಲ. ವಾರಂಟ್ ಇಶ್ಯೂ ಆಗಿರೋದ್ರಿಂದ ಅರೆಸ್ಟ್ ಮಾಡಲೇಬೇಕು ಅವ್ರನ್ನ. ಅರೆಸ್ಟ್ ಮಾಡ್ತಾರೆ ಅವರು. ಎಸ್ ಐ ಟಿನವ್ರ ಕೆಲಸ ಅವ್ರ ಅವ್ರಿಗೆ ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಅರೆಸ್ಟ್ ಮಾಡಿ ಅವರ ಅವರ ಹೇಳಿಕೆಗಳು ಮತ್ತೊಂದು ಅವರ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ.
ಏರ್ಪೋರ್ಟ್ನಲ್ಲೇ ಅರೆಸ್ಟ್ ಆಗುತ್ತೆ.
ಅಲ್ಲೇ ಮಾಡಬೇಕು, ಯಾಕೆಂದರೆ ವಾರಂಟ್ ಇಶ್ಯೂ ಆಗಿದೆ, ಅದರಿಂದ ಅರೆಸ್ಟ್ ಮಾಡಲೇಬೇಕು.
ಹ್ಞೂ ಹ್ಞೂ.
ಸರ್, ಎಸ್ ಐ ಟಿಯಿಂದ ಕಾಂಗ್ರೆಸ್ ಕಾರ್ಯಕರ್ತರು ಇಬ್ಬರನ್ನ ಹಾಸನದಲ್ಲಿ ಬಂಧನ ಮಾಡಿದ್ದಾರೆ ಸರ್, ಪೆನ್ಡ್ರೈವ್ ಪ್ರಕರಣದಲ್ಲಿ.
ಇಲ್ಲಿ ಕಾಂಗ್ರೆಸ್ಸು, ಜನತಾದಳ, ಬಿ ಜೆ ಪಿ ಪ್ರಶ್ನೆಗಿನ್ನ ಹೆಚ್ಚಾಗಿ ಯಾರು ಈ ಪ್ರಕರಣದಲ್ಲಿ ಭಾಗಿಗಳಾಗಿದ್ದಾರೆ ಅಂತೇಳಿ ಅವರನ್ನು ಅರೆಸ್ಟ್ ಮಾಡ್ತಾರೆ. ಈಗಾಗಲೇ ಹನ್ನೊಂದು ಹನ್ನೆರಡು ಜನ ಅರೆಸ್ಟ್ ಮಾಡಿದ್ದಾರೆ. ಯಾರ್ಯಾರಿಗೆ ತನಿಖೆಯಲ್ಲಿ ಕಂಡು ಬರ್ತಾರೆ ಇದರಲ್ಲಿ ಭಾಗಿಗಳಾಗಿದ್ದಾರೆ ಅಂತೇಳಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಅವ್ರ ಮೇಲೆ ಎನ್ಕ್ವೈರಿ ಮಾಡ್ತಾರೆ.
ಸರ್, ಇದು ಪರಿಷತ್ ಆಯ್ಕೆ ವಿಚಾರವಾಗಿ ತಮ್ಮ ಅಭಿಪ್ರಾಯ ಕೂಡ ಸಂಗ್ರಹ ಏನಾದ್ರು ಆಯ್ತಾ ಸರ್? ನಿನ್ನೆ ಸಿ ಎಂ ಅವ್ರನ್ನ ಕೂಡ ಭೇಟಿ ಮಾಡಿದ್ರಿ, ಡಿ ಕೆ ಶಿವಕುಮಾರ್ ಅವರು ಹೇಳಿದಾರೆ ತಮ್ಮ
ಮುಖ್ಯಮಂತ್ರಿಗಳು ಕೂಡ ಭೇಟಿಯಾಗಿದ್ರಲ್ಲ ಸರ್.
ನಾನೇನು ಹೇಳಿದ್ದು ಅಂದರೆ ಹೇಳಿದರೆ ಅದನ್ನು ಯಾರೂ ತಪ್ಪಾಗಿ ಅರ್ಥೈಸಬೇಕಾದ ಅಗತ್ಯ ಇಲ್ಲ.
ಸಲಹೆ ಪಡಿತಾರೆ ಅಂತ.
ಒಂದು ಪ್ರಕ್ರಿಯೆ ಇದೆ, ಎಲ್ಲರನ್ನೂ ಕನ್ಸಲ್ಟ್ ಮಾಡಿ ಅಂತ ಹೇಳೋವಂಥದ್ದು. ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಿದವನು ಕನ್ಸಲ್ಟ್ ಮಾಡಿ ಅಂತ ಹೇಳಿದ್ದೇನೆ. ಅದರಲ್ಲೇನು ತಪ್ಪು ಅಂತ ಹೇಳಿ ಯಾರೂ ಕೂಡ ಹೇಳೋಕ್ಕಾಗಲ್ಲ. ಕನ್ಸಲ್ಟ್ ಮಾಡಿದರೆ ಏನಾಗುತ್ತೆ, ನಾವು ಹೇಳಿದ್ದೇ ಕೊಡಬೇಕು ಅಂತ ಯಾರೂ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಕ್ರೈಟೀರಿಯಾಗಳಿರುತ್ತೆ, ಯಾರು ಪಕ್ಷಕ್ಕೆ ಕೆಲಸ ಮಾಡಿದ್ದಾರೆ ಮತ್ತು ಯಾವ ಸಮುದಾಯ ಪಕ್ಷದ ಜೊತೆಯಲ್ಲಿ ನಿಂತಿದೆ, ಇದೆಲ್ಲ ಯೋಚನೆ ಮಾಡಿ ಮಾಡ್ತಾರೆ. ಅದು ಮಾಡಲಿ, ನಾನು ತೊಂದರೆ ಇಲ್ಲ. ಆದರೆ ಪಕ್ಷಕ್ಕೆ ಕೆಲಸ ಮಾಡಿ ಅನೇಕ ಜನಕ್ಕೆ ಅನುಭವ ಇರ್ತದೆ, ಅಂಥವರಿಗೆ ಕನ್ಸಲ್ಟ್ ಮಾಡಿ ಅಂತ ಹೇಳಿದ್ದೇನೆ. ಅದರಲ್ಲೇನು ತಪ್ಪೇನಿಲ್ಲ.
ಸರ್, ತಾವು ಯಾರನ್ನಾರು ಹೆಸರು ರೆಫರ್ಗಳು ಮಾಡಿದ್ರ ಪರಿಷತ್ ಆಯ್ಕೆ?
ಯಾರಿಗೆ ಕೇಳೇ ಇಲ್ಲ ಅಂತ ಹೇಳಿದರೆ ರೆಫರ್ ಮಾಡೋದು
ಇಷ್ಟೆಲ್ಲ ಆದ್ಮೇಲೂ ಕೇಳಿಲ್ವ ಸರ್? ಕೇಳಿ.
ಅಲ್ಲ, ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಭೇಟಿಯಾಗಿದ್ರಲ್ಲ ಸರ್, ಅವಾಗೇನಾದ್ರು?
ಬೇರೆ ಬೇರೆ ನಮ್ಮದು ಬೇರೆ ಕೆಲಸ ಇದೆಯಲ್ಲ, ನಮ್ಮ ಇಲಾಖೆಯ ಕೆಲಸಗಳು ಭಾಳ ಸಾಕಷ್ಟು ಇದ್ದಾವೆ. ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿ ದಿನನಿತ್ಯ ಮಾತಾಡಬೇಕಾಗ್ತದೆ. ತೀರ್ಮಾನಗಳನ್ನು ತಗೊಳ್ಳೋಕೆ ಮುಂಚೆ ನಾವು ಅವ್ರ ಜೊತೆ ಕನ್ಸಲ್ಟ್ ಮಾಡಿ ಮಾಡ್ತೀವಿ.
ಎಂಟು ವರ್ಷ ಅಧ್ಯಕ್ಷರಾಗಿದ್ರಿ ಸರ್, ಎರಡು.
Audio Jungle.